Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪಕ್ಷ ಹಬ್ಬದ ಬೆಳಗಿನ ವ್ಲಾಗ್ ಇದು. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಏ, ಹಿಂಗ್ ತುಂಬ್ಕೊಂಡಿದ್ಯಾ?
ಎಲ್ಲರ ಮೇಲೆ ಇಸ್ಕೊಂಬತ್ತವ್ರೆ, ಎಲ್ಲರ ಮೇಲೆ ಇಸ್ಕೊಂಬತ್ತವ್ರೆ.
ವಾರ ಬೇಕಾ ಮಿಸ್ಸಕ್ಕವ?
ಅಲ್ಲ ಕಣ, ಅಲ್ಲ, ನಂತ 50 ರೂಪಾಯಿ ಎಣ್ಣೆಗೆ ದುಡ್ಡು ಇಸ್ಕೊಂಡು ಹೊಲ ಉತ್ಕೊಟ್ಟೆ ಇಲ್ಲ ನೀನು ತೋಗ್ಬಿಟ್ಟು ಹಾಕ್ಬಿಟ್ಬಿಟ್ಟು
ಅಯ್ಯೋ.
ಕರೆಕ್ಟಾಗಿರ್ಬೇಕು.
ಏಯ್, ಹಂಗೆಲ್ಲ ಬೈಬಾರ್ದು ದೊಡ್ಡಮ್ಮ. ಅವ್ರು ಬಂದವರೆಲ್ಲ ಚಕ್ಲಿ ಕೊಟ್ಬಿಟ್ಟು ಕಳ್ಸು.
ಥೂ, ಇದು ಸುಳ್ಳು ಹೇಳೋಲ್ಲ. ಏ, ಯಾರು ಏನಂತ ಕೊಂದು, ಅಯ್ಯೋ, ಇದು ಇವಳೊಬ್ಳು ಮಾಡಕ್ಕತ್ತು ಯಾರು ಏನಂತಾರೆ ಇವ್ಳು.
ಏ, ಕೊಡ್ತಾರೆ, ಇಸ್ಕೊಂಡೋಗಿರಂತೆ.
ಶಿವಪ್ಪ ತಾಯಿ ತಂದೆ, ಮೂರು ಲೋಕದ ತಾಯಿ ತಂದೆ.
ಅಯ್ಯೋ, ಅದು ಬಿಟ್ಟಾಯ್ತಾ?
ಶಿವ ಕಾಣದೆಂದು ಕಾಪಾಡವ ಅರನೇ.
ಏ, ಇದ್ಯಾಕೆ ಹಿಂಗಾಡ್ತತ ಹುಡ್ಗ? ಈ ಕಡೆ ಜಲ್ ಮಾಡಕತ್ತಾಗಿ ಹೋಗತ್ತಾಗಿ. ಕೊಂದ ಯಾರಿಗೆ ಹೋದ?
ನಮ್ಮ ಮನೇಲಿ ಇಸ್ಕೊಂಡ್ರಾ?
ಏ, ಇವ್ರ ಮೇಲೆ ಇಸ್ಕೊಬರ್ಲ, ಇವ್ರ ಮೇಲೆ ಅಂತ ಇಸ್ಕೋ.
ನಮ್ಮಲ್ಲಿ ಇಸ್ಕೊಂಡ್ರಾ?
ಏಮಿ.
ಕೊಟ್ರಾ? ಬನ್ನಿ ಇಲ್ಲಿ.
ಬಾಯ್ಲಿ.
ಬನ್ನಿ ಇಲ್ಲಿ.
ಏನ?
ಏನ್ ಗೊತ್ತಾ, ನಮ್ಮ ಅಣ್ಣ ನನ್ನನ್ನು ಐಸ್ ಕ್ರೀಮ್ ಕೇಳ್ತಿದ್ದಾನೆ. ತಂಗಿಗೆ ಒಂದು. ಅಯ್ಯ, ಬರ ಇಲ್ಲಿ.
ಏನ್ರಿ ಅದು ಮಾತಾಡೋದು?
ಐಸ್ ಕ್ರೀಮ್ ಕೊಡ್ಸ ನಮ್ಮಣ್ಣ. 10 ರೂಪಾಯಿ ಐಸ್ ಕ್ರೀಮ್ ಯೋಚನೆ ಮಾಡ್ಬೇಡ, ಕೊಡ್ಸ್ಬಿಡು ಸುಮ್ನೆ. ಇದುವರೆಗೂ ತಂಗಿಗೆ ಇಷ್ಟುದ್ದ ಏನು ಅಂತ ಕೊಡ್ಸಿಲ್ಲ ಇವ್ರು. ಅಣ್ದಿರೋ ಮಾತಾಡು ಅಂದ್ರೆ ಮಾತ್ರ ಮಾತಾಡ್ತಾರೆ.
ಬರಲ್ಲ.
ರೋಡ್ ಐತೆ, ಬನ್ನಿ.
ಆ ಡಬ್ಬನ ಕೊಟ್ಬಿಡ ಇವಳಿಗಂತೆ.
ನಂಗೆ ಡಬ್ಬ ಬೇಡ, ಒಂದ್ ಕೊಡ್ಸಿ ಸಾಕು. ಇಲ್ಲಿಗೆ ಬನ್ನಿ, ರೋಡ್ ಐತೆ.
ಇಲ್ಲ ಇಲ್ಲ ಕಣ್, ಬಾ, ಬರ್ಬೋದ್ ಬಾ.
ಅಯ್ಯೋ, ನೀವ್ ಅಂತದ್ ಒತ್ಸದಲ್ಲೇ ಏನು, ಅದೇನ್ ದೊಡ್ಡ ಇವ್ದಾ? ಹೋಗ್ಬೋದು, ಚೆನ್ನಾಗೈತೆ.
ರೋಡ್ ಐತೆ ಅದು.
ಹಂಗೆ
ಬಂದ್ರು ಆಗೋದು.
ಮದುವೆ ಏನ್ ಮೆತ್ಗೆ ಅಷ್ಟೇ ಕೆಲಸ ಹೋಗ್ತ.
ಎಂತವ?
ಯಾವ್ದು ಫೋನ್ ಇದೆ, ಗಡ್ಬಡಿದೆ.
ಗಡ್ಬಡ ಎಷ್ಟು?
ಬಡ್ ಬಡ್ಡಲ್ಲ ಕಣವ, ಗಡ್ಬಡು.
30, 50.
ಫೋನು?
ಫೋನು 40, 20.
20 ರೂಪಾಯಿ ಕೊಡು.
ಇದು ಕೊಡ್ಲಾ, ಇದು ಕೊಡ್ಲಾ? ಫ್ರೂಟ್ಸ್ ಗಡ್ಬಡಿದೆ.
ಅದು ಬೇಡ, 20 ರೂಪಾಯಿ ಕೊಡೋಣ.
ನೋಡಿ ಹೆಂಗಂತಾನೆ.
ಒಂದು.
ಅಣ್ಣ, ನಾನೇ ತಗೊಳ್ಳಿ.
ಕೊಡು ಅವಳಿಗೊಂದು.
ತೊಳಿ, ಗಡ್ ಗಡ್ ಕೊಡ್ಲಾ?
ಅದನ್ನೇ ಕೊಡು, ಸಾಕು.
ರೆಡಿ ಸಾಕ?
ಏ, ದಿವಿನ್ ಕೊಡ್ಸು.
ದಿವ್ಯ ಅಮ್ಮ ತಿಂತಿದ್ ಕೇಳಾಗ.
ಹಾ, ಸಂಜತೆ ಕೊಡ್ಸಿದ್ರೆ ಮಾತ್ರ ತಿಂತಾಳೆ, ಗಂಡ ಕೊಡ್ಸಿದ್ರೆ ತಿನ್ನಲ್ಲ. ಏಯ್, ಒಗ್ಗಿಲೆ, ನಂಗೆ ನಮ್ಮ ಅಣ್ಣ ಕೊಡ್ಸಾನೆ.
ನೆಕ್ಸ್ಟ್.
ಈಗ ಹುಡುಗಿಗೆ ಹುಡ ಬಂದ್ಬಿಡೋದು. ಹೋಯ್ತಾ ಇದೆಯಲ್ಲ.
ಕೊಡು ದುಡ್ಡ, ಕೊಡು ದುಡ್ಡ.
ಬಾ ಅಣ್ಣ. ಊಟ ಮಾಡ್ತಾ ಇದೀವಿ ದೊಡ್ಡಮ್ಮ ಮನೇಲಿ. ಬೆಳಗ್ಗೆನೆ ನಮ್ಮೂರಿಗೆ ಹೋಗಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು, ಅಂದರೆ ಇಲ್ಲೇ ತಿಂಡಿ ಎಲ್ಲ ಮಾಡಿಕೊಂಡು ತೊಗೊಂಡೋಗಿದ್ದೆ. ಆದರೆ ಯೂನಿಫಾರ್ಮ್ ಏನೂ ಇರಲಿಲ್ಲ, ಯೂನಿಫಾರ್ಮ್ ಎಲ್ಲ ನಮ್ಮೂರಲ್ಲಿತ್ತು. ಹಾಗಾಗಿ ಊರಿಗೆ ಹೋಗಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಮತ್ತು ತೋಟದ ಹತ್ರ ಎಲ್ಲ ಹೋಗ್ಬಿಟ್ಟು ಕೆಲಸ ಎಲ್ಲ ಇತ್ತು, ದನ ಎಲ್ಲ ಮೇಯಿಸ್ಬಿಟ್ಟು ಇವಾಗ ಟೈಮು 12:30 ಆಗಿದೆ. ಇವಾಗ ಬಂದೆ ಅಮ್ಮನೂರಿಗೆ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಇಲ್ಲೇ ವರ್ಷದಡ್ಕ ಮಾಡಿದ್ದಾರೆ. ಅಮ್ಮನೂ ಕೂಡ ಮಟನ್ ತಗೊಬಂದು ಇಟ್ಟಿದ್ದಾರೆ, ಮಾಡಿರಲಿಲ್ಲ. ಇಲ್ಲೇ ಬಂದಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿದ್ರು ಊಟ ಮಾಡು ಅಂತ ಅಂದ್ಬಿಟ್ಟು, ಹಾಗಾಗಿ ಊಟ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು ಮಾಡಿದ್ದಾರೆ. ನನ್ನನ್ನು ಅಯ್ಯೋ ಹೊಸಿ ಎಲ್ಲ.
ನೀವು ಮಡ್ಚ್ಕೊಂಡು.
ಅವಳೆಲ್ಲ ದೊಡ್ಡವಳು ಸ್ಕೂಲ್ಗೆ ಅವಳ ಫಿಫ್ತ್ ಅಲ್ವಾ ಅವಳು? ಮತ್ತೆ
ಮಂತಾಳೆ.
ವರ್ಷ ತಡ್ಕು.
ಸಾಕು ಸಾಕು ಸಾಕು.
ನಮ್ಮ ಅಣ್ಣ ತಿಂದು ಬೇಜಾರಾಯ್ತು ಡೈಲಿ ಹೋಟೆಲಲ್ಲಿ. ಹುಸಿ ಬಿಡೆ. ಏಯ್ ಹಂಗಂತ ಹೇಳ್ತಿದಂಗೆ ಬರೀ ಸಾರಿ ಬಿಡ್ತಾರಾ?
ಸಾಕು ಸಾಕು.
ಒಂದ್ ಎರಡು ಪೀಸ್ ಬಿಡೆ.
ತಗೊಂಡ್ ಪೀಸ್ ನಾನು.
ತಲೆ ತಿಂತವಲ್ಲೇ.
ತಗೊಂಡು ಮಾಡ್ತೀನಿ.
ದೊಡ್ಡಮ್ಮಾರ್ ಮನೆಯಿಂದ ಊಟ ಎಲ್ಲ ಮುಗಿಸ್ಕೊಬಂದು ಇವಾಗ ನಮ್ಮ ಮನೇಲಿ ಮಟನ್ ಸಾಂಬಾರನ್ನ ಮಾಡ್ತಾ ಇದೀನಿ. ಒಂದು 2 kg mutton ತರಿಸಿದ್ರು ಅಮ್ಮ. ನೆಂಟ್ರು ಯಾರೂ ಇಲ್ಲ, ನಾವೇನೆ, ಹಾಗಾಗಿ ಕಮ್ಮಿ ತರಿಸಿದ್ದಾರೆ. ಸಾಂಬಾರೆಲ್ಲ ಇವಾಗ ಮಾಡಿಟ್ಬಿಟ್ರೆ ಸಂಜೆಗೆ ಮುದ್ದೆ ಮಾಡ್ಕೊಳ್ಳೋಕ್ಕೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಇವಾಗಲೇ ಮಾಡಿಟ್ಟೆ. ಇವಾಗ ನಮ್ಮ ಅತ್ತಿಗೆ ಅವರು ಅವರ ಊರಿಗೆ ಹೊರಟಿದ್ದಾರೆ. ಅತ್ತಿಗೆ ಊರು ನಮ್ಮೂರಿಗೆ ಕೊಟ್ಟಿರೋದು ಅವ್ರನ್ನ, ಅವ್ರ ಅಮ್ಮನೂರು ಬೇರೆ. ಹಾಗಾಗಿ ಅವರು ಇಬ್ಬರೇ ಹೆಣ್ಮಕ್ಳಾಗಿರೋದ್ರಿಂದ ಅವರು ಅಲ್ಲೇ ಇರೋದು. ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ಅವರು ಕೂಡ ಹೊರಟಿದ್ದಾರೆ. ಸಾರೇ ಕೊಡ್ತೀವಿ ಬಿಡ ದೊಡ್ಡಮ್ಮ, ಅವಳೇ ಉಂಡಲ್ಲ ಇಲ್ಲಿ. ಬಾಯ್, ಏ ಹುಷಾರ, ಸೊಸೆ ಮೇಲೆ ಏನ್ ಪ್ರೀತಿ ನೋಡವ. ಅಣ್ಣ ಹುಷಾರಾಗಿ ಹೋಗು.
ಸೊಸೆ ಮೇಲೆ ಏನ್ ಪ್ರೀತಿ ನೋಡಪ್ಪ, ಬಿಸಿ ಇಟ್ಟಿರ್ತಿದಂಗೆಯ.
ಅಲ್ಲ ಬಿಸಿ ಎಲ್ಲ ಸಸಾರ.
3 ದಿವಸದಿಂದ ಬಿಸಿ ಇಟ್ಟಿರ್ತಾವಳೆ ಅಂತ. 3-4 ದಿವಸದಿಂದ.
ಅಲ್ಲ, ಎಲ್ಲ ಸಸಾರ ತಾಯಿ, ಅವ್ರೇ ಈಗ ಗೋಳಪ್ಪ, ನೀನೇ ಹೇಳಪ್ಪ ಈಗ ನಿಮ್ಮನೆ ಸಸ್ಮಾರ್ ನಿನ್ ಪ್ರೀತಿ ಹೇಳ ನೀನು.
ಸೊಸೆ ಮೇಲೆ ಏನ್ ಇರುತ್ತೆ ನೋಡು ಬರಪ್ಪ. ನೀರ್ ಬಿಟ್ಟಾರೆ ಸರಸಕ.
ಹಾ? ಹಾ? ಹೇಳು ದಿಟ್ವ ಸುಳ್ಳು.
ಏನ್ ದಿಟ್ವ ಸುಳ್ಳಪ್ಪ.
ಅಯ್ಯೋ ಬರವ ತಾಯಿ ಅಲ್ಲಯ್ಯ.
ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಮಕ್ಳೇ ಇನ್ನೇನ್ ಮತ್ತೆ ಅವು ಹೆಣ್ಮಕ್ಳು ತಾನೇ.
ಅಯ್ಯೋ ಅಯ್ಯೋ ಅಯ್ಯೋ, ಎಣ್ಣೆಗಿಟ್ಟು ಬಿಡ್ತಿದ್ರ ಹಂಗೆ.
ಮತ್ತೆ ಕೂಡಾಕಾರ ಯಾರು ಅವ್ರೇ ತಾನೇ ಮಾಡ್ಬಿರಿ, ಇದೆ ಚೆನ್ನಾಗಿರ್ಬೇಕು.
ಹ್ಞೂ ಕಣೆ, ಚೆನ್ನಾಗಿರ್ಬೇಕು.
90 ಹೊಡೆದ್ಯಾ 60 ಹೊಡೆದ್ಯಾ?
ಹ್ಞೂ, ನಿನ್ಗೊಂಥರ ಅದೇನು ಹೇಳ್ತಾರಲ್ಲ ಹಂಗೆ ಅವರೆಲ್ಲ ನಂಗೆ ಬುಟ್ಟಾಕಿ ಎಷ್ಟು ದಿನ ಆಯ್ತು ಹೋಗ್. ಹಾಂ.
ಮಾಡಿದ್ರು ಹೋಯ್ತಲ್ಲ ನೋಡು ಗಂಜಮ್ ಗಾಡಿ ತರಕ್ಕೆ.
ಹ್ಞೂ, ನಾನೇ ಸಾಯ್ತಾ ಇದ್ದೆ, ನನಗೆ ಸುತ್ತಿರೋದಿಲ್ಲ.
ಹಾ.
ಓ, ಈಗ ಕಾಯಿ ಪಾಯಿ ಎಲ್ಲನೂ.
ಯಾಕೆ?
ಹ್ಞೂ, ಅಲ್ಲಿ ಕಾಯಿ ಪಾಯಿ ಹಾಕೊಂಡು ಆ ಮಕ್ಳ ಮರಿ ಕುಣ್ಸ್ಕೊಂಡ್ ಭಯ ಕಣ.
ಅಂತ ಬೈಕೊಳ್ಳಲ್ಲಿ.
ಅದಕ್ಕೆ ನಮ್ಮ ದೊಡ್ಡಮ್ಮ ಕುಡ್ದು ಕುಡ್ದು ಸಣ್ಣ
ನಿಮ್ಮ ಓ, ನಾನು ಕುಡಿಯೋಕೋತೀನಿ ಹೋಗಲಿ, ನಾನೇ ಕುಡಿಯೋಕೋನು.
ಅರ್ಧ ದಿವಸ ಕಾಯಿಲೆ ಅವ್ರಿಗೆ.
ಕುಡಿಯಲ್ಲ ಸುಮ್ಮನೆ.
ಹ್ಞೂ, ಒಂದು ಹ್ಞೂ ಎಂತನೂ ಕುಡಿದ್ರೆ ಬೀರ್ ಕುಡಿತೀನಿ.
ಯಾರೋ ಬಂದರು. ಅಯ್ಯ ಯಾರು ನೆಂಟ್ರು?
ಚೆನ್ನಾಗಿದ್ದೀರ ಯಾಕ ಯಾಕ ಒಂದು ಚಾಯ ನಮ್ಮಲ್ಲಿ ಹಬ್ಬ ಒಂದು ಚಾಯ ಯಾಕ ಕೊಟ್ರೆ ಅಲ್ಲವ ನೋಡ ಯಾಕ ನೋಡ
ಅಯ್ಯಯ್ಯ, ಹಾಂ, ಹೈ ಕಾಯಿ ಕಾಯಿ
ಹ್ಞೂ
ಯಾವನಿಗೆ ಕೊಟ್ಟು ಈ ಬಂದ
ಹೌದಾ?
ಯಾಕೆ?
ಕಣ ಮಂಜಪುರము ಅವು ಯವ ಅಲ್ಲಿ ನನ್ನ ಅಪ್ಪನ ಬಾಗಿನ ಬಿಟ್ಟು ಕಣವ ಇಲ್ಲ ಈ ಬಂದ ಇವತ್ತಂತ ಪೂಜೆ ಮಾಡಿಲ್ಲ ಕಾರು ಇಲ್ಲ ಇವತ್ತ
ಹ್ಞೂ ಹ್ಞೂ ಹ್ಞೂ.
ಹಬ್ಬ ಹಬ್ಬ ಇವತ್ತ.
ಇಲ್ಲ ಆಗಿಲ್ವ ನಮ್ಮದು. ಯಾಕ ಯಾವ ಒಂದು ಕಾಯ.
ನಿಮ್ದು ಯಾವೂರು?
ನಮ್ದ
ಹ್ಞೂ,
ಹಾಂ,
ನಮ್ದು ಬ್ಯಾಡ್ರಿ.
ಬ್ಯಾಡ್ರಳ್ಳೆಲ್ಲ ಶಿಂಗೇನಳ್ಳಿ, ಇದು ಯಲೂರು
ಅಲ್ಲ ಅಲ್ಲ ಕಣ, ನನ್ನ ಯಾವ ನನ್ನ ಅಪ್ಪನ ಇಲ್ಲೈತೆ ಅಲ್ಲಿ. ಯಾಕ ಕಾಯಾಕ ವಾಡು ಪಾಪ ಜಾರಲ್ಲಿ ಕಿತ ಮುದ್ದಾಚಾರ ಮಾಡ್ತಾವ.
ಅಲ್ಲ.
ನನ್ನ ಹೆಸರು ಕೇಳ,
ಯಾವ ಅಲ್ಲಿ ಜಾರಿ ಇವತ್ತ ಇದು
ನಮ್ಮ ಅಮ್ಮನ ಹೆಸರೇನು?
ಅವ್ರ ಹೆಸ್ರೇನು?
ಯಾವ ಅಲ್ಲಿ ಜಾರಲಿಲ್ವ ಇವನು ಗೊಡಕ ಕಾಡು ಗೊಡ.
ಹೆಸರು
ಇಲ್ಲಿ ನಮ್ಮ ಅಮ್ಮನ ಹೆಸರು, ಅವ್ರ ಹೆಸರೇನು?
ಎಲ್ಲ.
ಅವ್ರ ಹೆಸರೇನು? ಅವ್ರ ಹೆಸರೇನು? ಅವ್ರ ಹೆಸರು, ಅವ್ರ ಹೆಸರೇನು?
ಅಲ್ಲ, ನಮ್ಮ ಅಕ್ಕ ಪ್ರೇಮಕ್ಕ. ಯಾವ ನಾನು ಯಾರ ಸರಿ ಬಿಡಿ ಚಕ.
ಅವ್ರ ಹೆಸರೇನು? ಅವ್ರ ಹೆಸರು ಇನ್ನೊಂದ್ಸಲ ಹೇಳಿ.
ಹ್ಞೂ ಹ್ಞೂ ಕಣಮ್ಮ.
ಅವ್ರ ಹೆಸರೇನು?
ಯಾವ ಚಕ್ರಿ ಎಲ್ಲ ಇಲ್ಲ ಇವಾಡ ಚಕ್ರಿಯ ಯಾಕ ಇವಾಡ ಕೊಟ್ಟು
ಅವ್ರ ಹೆಸರು ಕಾಯಿ ಕೊಡ್ಬೇಕು ಅಂದ್ರೆ ಹೇಳಿ. ಹ್ಮ್ ಹ್ಮ್.
ನನ್ನ ಹೆಸರು ಯಾರು ಹೇಳ್ಕೊಟ್ಟಿರೋರು?
ಪೂಜೆ ಸಾಯಂಕಾಲಕ್ಕೆ ಬಾ ಅಂದ್ರು.
ಅವ್ರ ಹೆಸರೇನು? ಅವ್ರ ಹೆಸರು ಕಾಯಿ
ಪೂಜಮ್ಮ ನಮ್ಮ
ಜೋರಾಗೆಲ್ಲ ಕಿವಿ ಕೇಳಕ್.
ಬೇಕಾ ಕಾಯಿ?
ನಮ್ಮ ಅಕ್ಕ ಪ್ರೇಮಕ್ಕ ಕಡೆ ಕೈ.
ಪಾಪ.
ಹ್ಞೂ ಹ್ಞೂ
ಪ್ರೇಮಕ್ಕ ಅಲ್ಲ, ಏಮಕ್ಕ.
ಏಮಕ್ಕ ಅಂದ ಅವತ್ತು.
ಹ್ಞೂ ಕಣಿಕ.
ಏಮಕ್ಕ, ಏಮಕ್ಕ.
ಹ್ಞೂ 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 ಯಾಕ ಒಂದು ಕಾಯಿ ಅಂತ ಕೊಡಿ.
ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ? ಸರಿ ಆಯ್ತು. ನಿಮ್ಮ
ಯವ್ವ ಇಲ್ಲಿ ಇರ್ತೀನಿ ಅಲ್ಲ ಚೂರ ಬಾಳ್ತೀನಿ ಚೂರ ಜಾರಳಿಗ ಮುದೈತೀನಿ.
ತಿರ್ಗೋರ್ ಕಾಯ್ತ ಬಗ್ಗೆ.
ಇಲ್ಲ ಎಲ್ಲ ಕೊಟ್ಟು.
ಯಾವಾಗ ಕಾಯ ಕುತ್ಕೊಂಡಂಗೆ ನಮ್ಮಲ್ಲೆಲ್ಲ.
ಹ್ಞೂ
ಇಲ್ಲ ಕಣ, ಇಲ್ಲ ಕಣ, ಕಾಯಿ ಇಲ್ಲ.
ಕೊಡಿ ಇದ್ರೆ ತೆಗಿ, ಸಣ್ಣದಿದ್ರು ಕೊಡು.
ಐತೀನಿ ಹುಷಾರು.
ಮಾತಾಡ್ದೇ ಇರೋ ಅದು ಇದಾಗಿರೋ ಕೊಡೋಣ,
ಹ್ಞೂ
ಏಯ್, ಸುಮ್ಮನೆ ತಗೊಂಡಿದ್ದೀವಿ.
ಕೊಡೋದು ಕೊಟ್ಟು ಚೆನ್ನಾಗಿರೋದು ಕೊಡ್ಬೇಕು.
ಯಾಕ ಇಲ್ಲಿ ಸಾಯಂಕಾಲಕ್ಕೆ ಬಾರೋಣ ಅಂತ ಕಣಕ್ಕೆ ವಾಡಿ ತಪ್ಪು ಮನು.
ಅವತ್ತು ಕಾಯಿ ಅವತ್ತು ಕಾಯಿ ಕಾಣಕ್ಕಿಲ್ದಲ್ಲ ಮನೇಲಿ
ಹ್ಞೂ
ಹ್ಞೂ, ಕೇಳಲ್ಲ ಇದು ಇಲ್ಲಡೆ.
ಇಸ್ಕೊಂಡೈತ ನಮ್ಮಮ್ಮ.
ನಮ್ಮಲ್ಲಿ
ಕಾಯಿ ಕಾಣಕ್ಕಿಲ್ದಲ್ಲ ಮನೇಲಿ.
ಇದೇನು ಮಾಡೋಣ ಇದು?
ಕುಡ್ಕನಾಗ.
ಯಾಕ ಯಾಕ ಬರಾಕ ಒಂದು ಚೂರು
ಅವನು ಹೋಗಂಟೆ ಬಿಡಕಲ್ಲ ಅದನ್ನ. ನೋಡು, ಈ ಮನೇಲಿ ಇವಳೆ, ಈ ಮನೇಲೆ
ಆ.
ಅವು ಗಾಡಿ.
ಇವಳು ಅಂತ ಗೊತ್ತಲ್ಲ. ಮತ್ತೆ ನನ್ನ ಕೇಳ್ತಾರೆ, ಇಬ್ಬಿಬ್ರು ಕೇಳ್ತಾರ ಅವರು.
ಹ್ಞೂ ಬೀಳಾಕ ಚೂರು ಬಾಕ.
ನಮ್ಮೂರಲ್ಲಿ ಇಷ್ಟೊಂದೆಲ್ಲ ಬರಲ್ವಲ್ಲ ಬುದ್ಧಿ, ಇವರ ಹಬ್ಬ ಅನ್ನೋದು ಹೆಂಗ್ ಗೊತ್ತು?
ಹ್ಞೂ
ನೋಡಿ ಹಂಗ್ ಬರ್ತದೆ.
ಸೇವಿಂಗ್ ಗೊತ್ತಲ್ಲ, ವರ್ಷ ವರ್ಷ ಅವನಿಗೆ ತಲೆ ಹೋತೆ ಅಂದ್ರೆ ಕಣೆ, ಅವ್ನು ಒಳ್ಳೆ ಬಿದ್ದು ಅವಳು ಮಾಡ್ಸಿರೋದು.
ನಿಮ್ಮ ಹೆಸರೇನು? ಇಲ್ಲಿ ನಿಮ್ಮ ಹೆಸರೇನು?
ಎಲ್ಲೂರ ಎಂತದ ಮೂಗ ಅಂತಾರ ಅವನ್ನಷ್ಟೇ.
ನೀವು ಮಾತಾಡ.
ನಿಮ್ಮ ಹೆಸರೇನು? ಒಂದ್ ಚಕ್ಲಿ ತಳನಾ? ಒಂದ್ ಚಕ್ಲಿ ತಾತೀನಿ.
ಯಾಕ ತಿನ್ನಕ ಒಂಚೂರ.
ಯವ್ವೇ ಪಾಪ.
ಯಾಕ ಅವನು ಆ ಬಾಗಿಲ ಅವರು ಚೊರ ಮಾಡ್ಕೊ ಬಂದ ಸಾಯಂಕಾಲ ಬಾ ಊಟಕ್ಕ. ಇವತ್ತ ಪೂಜೆ ಮಾಡ್ತು ಕಾಕ ಬಂದು ಚೌತು ಮಾಡ್ಕೊಂಡು ಇವತ್ತ ಕಾಣಿಕ ಗುಂಡಿ ಬಿಡ್ತಾನೆ ಅವನು. ಒಂಚೂರು ಆ ಮಾಡ್ತಕ ಊಟ ಮಾಡ್ಕೊಂಡಿಲ್ಲ ನಮ್ಮಲ್ಲುವ ಒಂಚೂರ ಅದು ಅಲ್ಲಿ ಗಾರಲ್ಲಿ.
ಅಲ್ಲೊಂದು ಸಣ್ಣದೈತೆ ಕಾಯಿ, ಎಳ್ನೀರಿಲ್ಲ, ಎಳ್ನೀರಿಲ್ಲ ಕಣೆ. ನಾನು ಕೊಟ್ಟು ಹೋಗು, ಹೋಗು.
ಯಾಕ ಒಂಚೂರು ಬಾಯಲ್ಲಿ.
ಕೊಟ್ಕೆಲೆ ಐತೆ ಹೋಗು.
ಕಾಯಿ ಕೊಡಕ.
ಹೋಗತ್ತ ಸುಮ್ ಕೊಡತ್ತಕ್ಕೆ ತೊಳಿಕ.
ಕೊಡ್ತೀವಿ ಸುಮ್ಮನೆ, ಕೊಡ್ತೀವಿ ಸುಮ್ಮನೆ.
ಕೈ ಕೊಡ್ಬೇಡ, ಕೈ ಕೊಡ್ಬೇಡ.
ಚಕ್ಲಿ.
ತಿನ್ನೋಣ.
ಯಾಕ ತಾಕಬೇಡ ನನ್ನ.
ಯವ್ವೇ.
ಯಾಕ ನಮ್ಮ ಅಪ್ಪ ಅಮ್ಮಕ್ಕೆ ನಾನು ಅವನಲ್ಲ ಯಾಕ ಅಲ್ಲ.
ಇವ್ರ ಹೆಸ್ರೇನು?
ಸುಮ್ಮನೆ ಕುಣಿತ ಚಾರು ಮನ ಅವ್ನು ಬಿಡ್ತಾರೆ ಅಂತ ಅಲ್ಲ.
ಇವ್ರ ಹೆಸರೇನು? ಇವ್ರ ಹೆಸರು, ಇವ್ರ ಹೆಸರೇನು? ಇವ್ರ ಹೆಸರು?
ನಮ್ಮ ಅಕ್ಕ ಕಮಲಕ್ಕ.
ಕಮಲಕ್ಕ.
ಕಮಲಕ್ಕ ನಮ್ಮವ್ವ. ಅಲ್ಲಿ
ಕಮಲಕ್ಕಲ್ಲ.
ಚಂದ್ರಿ ಅಂತ.
ಚಂದ್ರಕ್ಕ.
ಮಮ್ಮಿ, ಒಂದ್ ಕಾಯಿ.
ಹೋಗಲ್ಲ, ಇಡೀ ಚೇರ್ ಮೇಲೆ ಸುಮ್ಮನೆ ಚೀಲದೊಳಗೆ ಹಾಕು. ಅವ್ನ ಕಣ್ಣಿ ಕಡೆಗೆ ಆಮೇಲೆ ಅಲ್ಲಾಡ್ಸಿ ನೋಡ್ತಾನೆ, ನೀರಿಲ್ಲ ಮಾರ್ಕೊಳಕ್ಕೆ.
ಏಯ್ ಏ ತಾರೆ.
ಇವ್ ನನ್ನ ಹೆಸರು ಅವತ್ ಅಲ್ಲೇ ಇದ್ರ ಮೇಲೆ ಕುರ್ಚಿ ಮೇಲೆ.
ನನ್ನ ಹೆಸರೇನು? ನನ್ನ ಹೆಸರೇನು? ನನ್ನ ಹೆಸರು ಚಂದ್ರಮ್ಮ.
ಕಮಲಕ್ಕ.
ಚಂದ್ರಮ್ಮ.
ಕಂಬಲಕ್ಕ, ಕಂಬಲಕ್ಕ.
ಯಾವ ಮನುಷ್ಯನ್ ಕಮಲವ್ವ ಇಲ್ಲ ಇಷ್ಟ ಬರೀ ಕಡೆ.
ನನ್ನ ಹೆಸರು, ನನ್ನ ಹೆಸರು.
ಇವನು.
ನನ್ನ ಕೇಳಕ್ಕೆ ಪಂಚದ ಹೆಸರು ಹೇಳ್ಬಿಟ್ಟು ಹೋದ.
ಪಾಪ ಅವರು ಚಿಕ್ಕ ವಯಸ್ಸಿಂದನೂ ನೋಡಿದ್ದೀನಿ ನಾನು ಅವ್ರನ್ನ ಕಟಿಂಗ್ ಮಾಡೋಕ್ಕೆ. ಇವಾಗ ಫಸ್ಟೆಲ್ಲ, ಇವಾಗೆಲ್ಲ ಕಟಿಂಗ್ ಶಾಪಿಗೆ ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಕೋತಾರೆ. ಅವಾಗೆಲ್ಲ ಹಳ್ಳಳ್ಳಿ ಮೇಲೆ ಬರ್ತಾಯಿದ್ರು. ಹಾಗೇನೆ ಅವರು ಕಟಿಂಗ್ ಎಲ್ಲ ಮಾಡ್ತಾಯಿದ್ರು. ಜಾಸ್ತಿ ಜನ ಮಾಡ್ತಾ ಇರಲಿಲ್ಲ. ತಲೆ ಸರಿ ಇಲ್ಲ, ಹೆಂಗೆ ಬೇಕು ಹಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಮಾಡಿಸೋರು. ಒಂದೊಂದು ಕಾಯಿ ಇಷ್ಟು ದುಡ್ಡು ಅಂತ ಕೊಟ್ಬಿಟ್ಟು ಮಾಡಿಸ್ತಾಯಿದ್ರು. ಇವಾಗ ಯಾರೂ ಮಾಡಿಸಲ್ಲ ಅಷ್ಟಾಗಿ. ಈ ಥರ ಹಬ್ಬ ಹುಣ್ಣಿಮೆಲಿ ಈ ಥರ ಎಲ್ಲ ಬಂದ್ಬಿಟ್ಟು ಚಕ್ಲಿ ವಡೆ ಅಂತಂದರೆ ಎಲ್ಲ ಹಬ್ಬದಲ್ಲೂ ಬರಲ್ಲ, ಈ ಥರ ಪಕ್ಷ ಹಬ್ಬದಲ್ಲಿ ಮಾತ್ರ ಬಂದ್ಬಿಟ್ಟು ತಿಂಡಿ ಎಲ್ಲ ಇಸ್ಕೊಂಡು ಹೋಗ್ತಾರೆ. ಅವ್ರನ್ನ ನಾವು ಆಡ್ಕೋತಾ ಇರಲಿಲ್ಲ. ಒಂದು ಖುಷಿ ಆ ಥರದವ್ರನ್ನ ಮಾತಾಡ್ಸೋದಕ್ಕೆ. ಉದಯಪುರದಲ್ಲೆಲ್ಲ ಸಿಗ್ತಾರೆ. ನಮ್ಮ ಅಮ್ಮನ ನೋಡ್ಬಿಟ್ಟು ಗುರ್ತಿಡಿತಾರೆ, ಹೇಮಕ್ಕ ಅಂತಾರೆ. ಇವಾಗ ಪ್ರೇಮಕ್ಕ ಅಂದರು, ಒಂದೊಂದ್ಸಲ ಹೇಮಕ್ಕ ಅಂತ ಅಂದ್ಬಿಟ್ಟು ಮಾತಾಡಿಸ್ತಾರೆ. ಅಷ್ಟು ತಲೆ ಸರಿ ಇಲ್ಲ ಆದ್ರೂ ಅವರು ಹೆಸರೆಲ್ಲ ಜ್ಞಾಪಕ ಇಟ್ಕೊಂಡು ಮಾತಾಡಿಸ್ತಾರೆ ಅಂತ ಅಂದ್ಬಿಟ್ಟು ಕೇಳೋದೇ ಒಂಥರ ಖುಷಿಯಿಂದ ಕೇಳೋದಷ್ಟೇ. ಆ ಥರದವರೆಲ್ಲ ಕಂಡ್ರೆ ಒಂಥರ ನಂಗೊಂಥರ ಮಾತಾಡಿಸ್ಬೇಕು ಅಂತ ಅನಿಸುತ್ತೆ, ಒಂಥರ ಹೊಟ್ಟೆ ಉರಿಯುತ್ತೆ, ಪಾಪ ಅಂತ ಅನಿಸುತ್ತೆ. ಫಸ್ಟೆಲ್ಲ ಚೆನ್ನಾಗೇ ಇದ್ರಂತೆ. ಅದಾದಮೇಲೆ ಅವ್ರಿಗೆ ಏನು ಅಂದರೆ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟು ಅವ್ರು ಆ ಥರ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಏನೋ ಗೊತ್ತಿಲ್ಲ ನನಗೆ ಅಷ್ಟು ಸರಿಯಾಗಿ. ಆದರೆ ಒಟ್ಟು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ತಾನೆ ಇದ್ದೀನಿ. ನೋಡ್ಕೆ ಒಂಚೂರು ಮಗವ.
ಅದಿರಕ್ಕಲ್ಲ ಕಣೋ.
ಪೇರಂಬಳ್ಳಿ ಹಾಕೊಂಡ್ರೆ ಹಂಗ ಹೋಯ್ತಾಳ.
ಫೇರಮ್ಲಲ್ಲಿ ಹಾಕೊಂಡು, ಫೇರಮ್ಲಲ್ಲಿ ಹಾಕೊಂಡು ಹೋಯ್ತಿರೋದು.
ಸ್ನಾನ ಮಾಡಿದ್ಲ?
ಇಲ್ಲ.
ಪ್ರೇರಂಬಳ್ಳಿ ಹಾಕೊಂಡ್ರೆ ಹಂಗ ಹೋಯ್ತೈತಿ.
ಎಂತದ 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 ಹೇಳ್ತಿ ಹೇಳೋದು ಈಗ ನನ್ನ ಮನೆ ಮಮ್ಮಿ ಎತ್. ಎಂತದ ಹಾಕೊಂಡು?
ಬೇರೆ ಮೇಲೆ ಬೋರ್ಡ್ ಹಾಕಿ. ಹೆಂಗ?
ಹೆಂಗ್ ತಿರ್ಸಿ ನೋಡಿ ಗಾಯ್ಸ್ ಇವಾಗ. ನೋಡಿ ತಿರ್ಸಿ. ತಿರ್ಸಕ್ಕೆ ಐತಿಲ್ಲ.
ನನ್ನ ನಾನ್ ಬರ್ತಾ.
ತಿರ್ಸಿ ನೋಡಿ ಈಗ.
ಅಯ್ಯೋ.
ಶಾಂತ ಆಂಟಿದ್ ಬಗ್ಸಿದೀನಿ. 70 ವರ್ಷದ ಮುದುಕಿ ಬಗ್ಸಕ್ ನಿಂಗೆ.
ಸರಕ ನೋಡ್ತಾ ಇಲ್ಲ.
ಗೈಸ್, ಏನ್ ಗೊತ್ತಾ? ಶಾಂತ ಆಂಟಿದ್ ಬಗ್ಸಿದೀನಿ. 60 ವರ್ಷದ ನಮ್ಮ ದೊಡ್ಡಮ್ಮ ಬಗ್ಸಕ್ಕಿತ್ತಲ್ಲ, ಏನ್ ಶಕ್ತಿ ಹಳೆ ಕಾಲದ್ದು. ಎತ್ತಿ ಬಾ.
ನೋಡಿ.
ಆಯ್ತು. ಆಯ್ ಆಯ್ ಆಯ್.
ಬೇಡ ಸುಮ್ಮನೆ.
ಇಲ್ಲಿ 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 ಆಯ್ ಇಲ್ಲಿ. ಅಯ್ಯೋ ಅಯ್ಯೋ.
ಅದ್ಯಾರೋ ನೋಡ್ತಾವ್ರೆ.
ಆ ಹುಡುಗ, ಆ ಹುಡುಗ, ರಾದ್ ಹುಡುಗ, ರಾದ್ ಹುಡುಗ.
ಬೀಳಿಸ್ಬಿಡ್ತೀನಿ, ಹಂಗಾಡ್ತೀಯಲ್ಲ.
ತಮಾಷೆಗೆ ದೊಡ್ಡಮ್ಮನ ಆ ಥರ ಆಟಾಡ್ಸೋದು ನನಗೆ ಅದರಲ್ಲಿ ಒಂಥರ ಖುಷಿ ನನಗೆ. ನೀವು ಅದಕ್ಕೂ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ, ಕಾಮಿಡಿಯಾಗಿ ಅಷ್ಟೇ ಮಾಡೋದು. ಸರಿ, ಇವಾಗ ನಾನು ಮತ್ತು ಅಮ್ಮ ಇಬ್ಬರು ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ ಪಕ್ಷ ಹಬ್ಬಕ್ಕೆ. ಈ ಕಂಟಿನ್ಯೂಷನ್ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.